ಏನು ಕೇಳಿ ಬಂದಿದೆಯಲ್ಲ, ಇದು ಏನಂತಂದ್ರೆ ಕೇಸ್ ಕ್ಲಿಯರ್ ನೆಪದಲ್ಲಿ ಯುವತಿಯೊಂದಿಗೆ ಲವ್ ಆಗಿತ್ತಂತೆ.
ಹ್ಮ್ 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 ಹ್ಮ್
ಕೇಸ್ ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ, ಬಂದ್ಬಿಡಿ ಬಂದ್ಬಿಡಿ ಅಂತ ಐವತ್ ಸರಿ ಕರೆದಂತೆ ಈತ. ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಆರೋಪಗಳ ಸುರಿಮಳೆಯನ್ನ ಗೈತಿದ್ದಾಳೆ ಯುವತಿ. ಅಪರಿಚಿತರಿಗೆ ನೀಡಿ ಮೋಸ ಹೋಗಿದ್ಲಂತೆ, ಹಣವನ್ನ ನೀಡಿ ಮೋಸ ಹೋಗ್ಬಿಟ್ಟಿದ್ಲಂತೆ. ಏನ್ ಮೋಸನೋ ಏನ್ ಕಥೆಯೋ.
ಎಸ್, ಪರಿಚಿತರಿಗೆ ಹಣ ನೀಡಿ ಮೋಸ ಹೋಗಿದ್ದಂತಹ ಯುವತಿ ಅದೇ ರೀಸನ್ ಇಟ್ಕೊಂಡು ಪೊಲೀಸ್ ಠಾಣೆ ಮೆಟ್ಲೇರಿದ್ಲು. ಆದ್ರೆ ಇವತ್ತಿಗೆ ಆ ಮೋಸ ಆಗಿದೆಯಲ್ಲ, ಅಟ್ಲೀಸ್ಟ್ ಹಣವನ್ನ ಕೊಡಿಸಿ ಶಬಾಷ್ ಅನಿಸ್ಕೊಳ್ಳೋದು ಬಿಟ್ಬಿಟ್ಟು ಈಗ ಆ ಯುವತಿಯಿಂದಾನೇ ಆರೋಪ ಮಾಡಿಸ್ಕೊಂಡ್ಬಿಟ್ಟಿದಾನಲ್ಲ, ಏನ್ ಹೇಳ್ಬೇಕು ಈ ಪೊಲೀಸ್ ಅಪ್ಪನಿಗೆ?
ಹೌದು
ದೂರು ನೀಡಲು ಡಿಜೆ ಹಳ್ಳಿ ಠಾಣೆಗೆ ಯುವತಿ ಹೋಗಿದ್ಲು. ಕೇಸ್ ಕ್ಲಿಯರ್ ಮಾಡ್ಕೊಡಿ ದಯವಿಟ್ಟು, ನಾನು ಕಷ್ಟದಲ್ಲಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ, ನಾನು ದುಡ್ಡು ಕೊಟ್ಟು ತಗ್ಲಾಕೊಂಡ್ಬಿಟ್ಟಿದ್ದೀನಿ, ಈ ಕಡೆ ದುಡ್ಡು ಬರ್ತಾ ಇಲ್ಲ, ನೀವಾದ್ರೂ ಅಟ್ಲೀಸ್ಟ್ ಸಹಾಯ ಮಾಡಿ, ಆ ನೀವು ಸಹಾಯ ಮಾಡ್ತೀರಾ ಅನ್ನುವಂತಹ ಭರವಸೆ ಇದೆ. ಯಾಕಂತಂದ್ರೆ ಆ ಪೊಲೀಸ್ ಠಾಣೆ ಮೆಟ್ಲೇರಿದ್ರೆ ಆ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನುವಂತಹ ಇಂಟೆನ್ಷನ್ ಇಟ್ಕೊಂಡು ಆ ಯುವತಿ ಹೋಗಿರ್ತಾಳೋ ಏನೋ ಗೊತ್ತಿಲ್ಲ.
ಹೌದು ಹೌದು
ಬಟ್ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಕೇಸ್ ಕ್ಲಿಯರ್ ಮಾಡ್ಕೊಡ್ತೀನಿ ಆ ಆ ಒಂದು ನೆಪದಲ್ಲಿ ಯುವತಿಯೊಂದಿಗೆ ಲವ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ.
ಹ್ಮ್ ಸಲುಗೆ ನೋಡಿ.
ಮದುವೆ ಆಗಿದೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಈತನಿಗೆ, ಹೇಗಿರ್ಬೇಕು ಏನು ಅಂತ ಹೇಳಿ.
ಹೌದು, ಈಗ ಒಂದು ಏನಂದ್ರೆ ಈಗ ಗೃಹ ಸಚಿವರು ಕೂಡ ಇದಕ್ಕೆ ಯಾವುದೇ ರೀತಿಯಾದಂತ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ.
ರಿಯ ಹೌದು ಹೌದು
ಉನ್ನತ ಅಧಿಕಾರಿಗಳು ಕೂಡ ಮೇಲಧಿಕಾರಿಗಳು ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ. ಬಟ್ ಆತನನ್ನ ಈಗ ಇನ್ನೂ ಕೂಡ ಏನಾದ್ರೂ ಇಟ್ಕೊಂಡ್ರೆ ನಾವು ನಮಗೇನೆ ಕಪ್ಪು ಚುಕ್ಕೆ ಆಗೋಗ್ಬಿಡುತ್ತೆ.
ಹ್ಮ್ ಸಿ ಯಾ ಏನಪ್ಪಾ ಅಂತಂದ್ರೆ ಏನೋ ಎವಿಡೆನ್ಸ್ಗಳಿಲ್ಲ, ಏನು ಸಾಕ್ಷಿ ಇಲ್ಲ.
ಹ್ಮ್
ಆ ಸ್ಕ್ರೀನ್ ಶಾಟ್ ನೋಡ್ಬೇಕು, ಒಂದೊಂದು ನೋಡಿದ್ರೆ ಒಂದೊಂದ್ ತರ ಇದೆ, ಒಂದಲ್ಲ ಎರಡಲ್ಲ.
ಹೌದು ಹೌದು. ಆ ಮೆಸೇಜ್ಗಳು ನೋಡಿದ್ರೆ ಎಷ್ಟು ಅಸಹ್ಯ ಆಗುತ್ತೆ ಅಂತಂದ್ರೆ ಅವನ್ನೆಲ್ಲ ನಾವು ಶೋ ಆಫ್ ಮಾಡೋದಕ್ಕೆ ಆಗೋದಿಲ್ಲ.
ಹೌದು
ಗಮನಿಸ್ತಾ ಇದ್ದೀರಿ, ಇದೆಲ್ಲ ಬರೀ ಆ ಮನೆ ಬಗ್ಗೆ ಮಾತಾಡ್ತಾ ಇರುವಂತದ್ದು. ಅಪಾರ್ಟ್ಮೆಂಟ್ ಅಲ್ಲಿ ಏನೋ ಒಂದು ಫ್ಲಾಟ್ ಖಾಲಿ ಇದೆ, ಆ ಫ್ಲಾಟ್ಗೆ ಇಷ್ಟು ರೆಂಟ್ ಕೇಳಿದ್ದಾರೆ, ನಾವು ನೀವು ಇಲ್ಲೇ ವಾಸ ಆಗ್ಬಿಡೋಣ.
ಅಲ್ಲ, ಯೋಚನೆ ಮಾಡಿ ಚಂದ್ರಕಲಾ, ನೀವು ಇಂಥ ಫ್ಲಾಟ್ನಲ್ಲಿ ಅವ್ರು ಇರ್ತಾರ?
ಹ್ಮ್
ಪ್ರೈವಸಿ ಬೇಕು, ಪ್ರೈವಸಿ ಬೇಕು, ಅದು ಹದಿನಾರು ಸಾವಿರ ರೂಪಾಯಿ ಬಾಡಿಗೆ ಒಂದು ಫ್ಲಾಟ್ನಲ್ಲಿ ಇರ್ತಾರ ಅಂತ ನಿಮ್ಗೆ ಅನ್ಸುತ್ತಾ ಚಂದ್ರಕಲಾ?
ಹ್ಮ್
ಏನ್ ಹೇಳ್ತೀರಾ ಇದಕ್ ನೀವು?
ಹ್ಮ್ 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 ಅಷ್ಟು ಈಸಿ ಅಲ್ವೇ ಅಲ್ಲ.
ಹಾ, ಯಾಕಂತಂದ್ರೆ ಅವ್ರಿಗೆ ಬೇಜಾನ್ ಸ್ಯಾಲ್ರಿ ಬರ್ತಿರ್ತದೆ, ಅಂಥದ್ರಲ್ಲಿ ಇಂಥ ಲೋಕಲ್ ಹದಿನಾರು ಸಾವಿರ ರೂಪಾಯಿದು ಅದು ಇದು ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋಗ್ತಾರ ಅನ್ನುವಂತಹ ನಿಮಗೆ ನಂಬಿಕೆ ಇದೆನಾ?
ಯಾಕಂತಂದ್ರೆ ನೋಡಿ, ಹೌದು
ಸಿ ನೋಡಿ, ಈಗಾಗಲೇ ಕೇಸ್ ಕ್ಲಿಯರ್ ಮಾಡ್ಕೊಡ್ತೀನಿ, ನನ್ನ ನಂಬು, ನಾನು ನಿನಗೆ ಫ್ಲ್ಯಾಟ್ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಮಾಡ್ಕೊಡ್ತೀನಿ.
ಹೌದು
ಅಬ್ಬಬ್ಬಾ, ಒಂದ ಎರಡ ಆ ಮಾತಿಗೆ ಆಕೆ ಮರಳಾಗಿದ್ದಾಳಲ್ಲ, ಆಕೆಗೆ ಏನ್ ಹೇಳಬೇಕು? ಆಕೆ ಚಿಕ್ಕ ಮಗಳ, ಆಕೆ ನಾಚಿಕೆ ಆಗಲ್ವಾ ಆಕೆಗೆ?
ಹ್ಮ್
ಒಂದು ವರ್ಷ ಆತನ ಜೊತೆ ಎಷ್ಟು ಸಲೀಸಾಗಿ ಮೆಸೇಜ್ ಮಾಡಿದ್ಲು, ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ, ಹೆಂಗೆ ಏನು ಅಂತ ಹೇಳಿ. ಈಗ ನೋಡಿದ್ರೆ ಆಕೆ ಬಂದು ಆತನ ಮೇಲೆ ಆರೋಪ ಮಾಡ್ತಿದ್ದಾಳೆ.
ಹೌದು
ಯಾಕೆ? Because of ಇಷ್ಟೇ, ಆಕೆಗೆ ಸಿಕ್ಕಿರ್ಲಿಲ್ಲ ಏನು, ಆಕೆಗೆ ಹೇಳಿದ್ನಲ್ಲ ನಿಂಗೆ ಬ್ಯೂಟಿ ಪಾರ್ಲರ್ ಮಾಡ್ಕೊಡ್ತೀನಿ, ಮನೆ ತೆಗೆದುಕೊಡ್ತೀನಿ, ಆರಾಮಾಗಿರ್ಬೋದು ಜೀವನದಲ್ಲಿ, ನನ್ನ ನಂಬಿ ಬಾ ಅಂತ ಹೇಳಿ ಯುವತಿ ಹೋಗ್ಬಿಟ್ಲು ಇದನ್ನ ನಂಬ್ಕೊಂಡು.
ಹೌದು, ಹಾಗೆ ಆಗೋಗ್ಬಿಟ್ಟಿದೆ ಪರಿಸ್ಥಿತಿ ಈಗ ಸದ್ಯಕ್ಕೆ.
ಹ್ಮ್ ಪರಿಚಿತರಿಗೆ ಹಣ ನೀಡಿ ಮೋಸ ಹೋಗಿದ್ದಂತಹ ಯುವತಿ ಈಗ ನೋಡಿದ್ರೆ ಸಾಲು ಸಾಲು ಆ, ದೂರುಗಳನ್ನ ಕೊಡ್ತಾ ಇದ್ದಾಳೆ, ಆರೋಪದ ಮೇಲೆ ಆರೋಪ ಮಾಡ್ತಿದ್ದಾಳೆ. ಸುನಿಲ್ ಅದರದೇ ತಪ್ಪು, ತಂದೇನು ತಪ್ಪಿಲ್ಲ ಅನ್ನುವಂತಹ ರೀತಿಯಾಗಿ ಬಿಂಬಿಸ್ತಿದ್ದಾಳೆ. ಆ ದೂರನ್ನ ದಾಖಲಿಸಿಕೊಂಡಿದ್ದಂತಹ ಇನ್ಸ್ಪೆಕ್ಟರ್ ಸುನೀಲ್ ಯುವತಿ ನಂಬರ್ ಅನ್ನ ಪಡೆದು ಸ್ನೇಹ ಸಂಪಾದಿಸಿದಂತಹ ಸುನೀಲ್ ನಿತ್ಯ ಚಾಟ್ ಮಾಡ್ತಾ ಇದ್ದ, ಪ್ರೀತಿಯ ಬಲೆಗೆ ಬೀಳಿಸ್ಕೊಂಡು ಬಿಟ್ಟಿದ್ದ. ಹೇಳಿ ಕೇಳಿ ಎಸ್ ಐ ಎಸ್ ಐ ಅಂದ್ರೆ ಯಾರೀ ಬೀಳಲ್ಲ, ಒಂದೊಂದು ಕಾನ್ಸ್ಟೇಬಲ್ಗೆ ಬೀಳ್ತಾರಂತಂದ್ರೆ ಎಸ್ ಐಗೆ ಬೀಳಲ್ವಾ? ಮದುವೆಯಾಗಿ ಮಕ್ಕಳಿದ್ರು ಯುವತಿಯೊಂದಿಗೆ ಲವ್ವಿ ಡವ್ವಿ ಶುರು ಆಗ್ಬಿಟ್ಟಿತ್ತು ನನಗೆ. ದೈಹಿಕವಾಗಿ ಬೆಳೆಸ್ಕೊಂಡು ಮದುವೆ ಆಗೋದಾಗಿ ಮಾತು ಕೊಟ್ಟು ಬಿಟ್ಟಿದ್ದ. ಈ ಹಿಂದೆ ಬೇರೊಬ್ಬನ ಪ್ರೀತಿಸಿ ಬ್ರೇಕಪ್ ಆಗಿದ್ದ ಯುವತಿ. ಈ ವಿಚಾರಗಳನ್ನೆಲ್ಲ ಸುನೀಲ್ ಬಳಿ ಆ ಯುವತಿ ಹೇಳ್ಕೊಂಡಿದ್ದಂತೆ. ಮುಚ್ಕೊಂಡು ಬ್ರೇಕಪ್ ಆದ ತಕ್ಷಣ ಬೇರೆಯವ್ರನ್ನ ಮದುವೆ ಆಗಿ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಆ ಫ್ಯಾಮಿಲಿನ ಹಾಳು ಮಾಡಕ್ ಹೋಗಿದ್ದಾಳೆ.
ನೋಡಿ,
ಮದುವೆ ಆಗಿ ಮಕ್ಕಳಿದೆ ಈ ಸುನೀಲ್ಗೆ. ಮದುವೆ ಆಗಿ ಮಕ್ಕಳಿದ್ರು ಕೂಡ ಯುವತಿಯೊಂದಿಗೆ ಲವ್ವಿ ಡವ್ವಿ ಶುರುವಾಗ್ಬಿಟ್ಟಿತ್ತು. ಒಂದು ಕೇಸ್ ಕ್ಲಿಯರ್ ಮಾಡ್ಕೊಡೋದಕ್ಕೆ ಈತ ಲವ್ವಿ ಡವ್ವಿ ಶುರು ಮಾಡ್ಬಿಟ್ಟಿದಾನಂತಂದ್ರೆ ಏನ್ ಹೇಳಬೇಕು ಈತನಿಗೆ?
ಹ್ಮ್ ಎಸ್, ಅದೇ ರೀತಿ ಆಗಿರುವಂತದ್ದು. ಈಗ ದೂರು ದಾಖಲಿಸಿಕೊಂಡಿದ್ದಂತಹ ಇನ್ಸ್ಪೆಕ್ಟರ್ ಸುನೀಲ್ ಸಮಸ್ಯೆ ಬಗೆಹರಿಸುವುದಾಗಿ.
ಹ್ಮ್ ಎಸ್ ನೋಡು, ಹಾಗೆ ಚಂದ್ರಕಲಾ, ಕಾನೂನು ಪರಿಪಾಲಕ ಇವನು. ಇವನಿಗೆ ಕಾನೂನಿನ ತಿಳುವಳಿಕೆ ಇಲ್ಲ ಅಂತಂದ್ರೆ ಏನ್ ಹೇಳ್ಬೇಕು? ಇವನ್ಗೆಲ್ಲ ಗೊತ್ತಿರುತ್ತೆ ಕಾನೂನಿನ ಬಗ್ಗೆ. ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಒಂದ್ ಕಡೆ ಸಂತ್ರಸ್ತೆ ಯುವತಿಗೆ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲ ಸಲ್ಲದ ಆಸೆಯನ್ನ ಹುಟ್ಟಿಸ್ಬಿಟ್ಟಿದ್ದಾನೆ. ಮನೆ ಮಾಡ್ಕೊಡ್ತೀನಿ ಅಂತಂದ್ರೆ ಯಾರೀ ಹೋಗಲ್ಲ. ಎಸ್, ಈ ರೀತಿಯಾಗಿ ಮಾಡ್ಬಿಟ್ಟಿದ್ದಾನೆ. ಸೊ ಹಾಗೆ ನೋಡಿ, ನಾಗರಿಕರಿಗೆ ಇನ್ನೆಷ್ಟರ ಮಟ್ಟಿಗೆ ಕಾನೂನು ಚೌಕಟ್ಟು ಮತ್ತು ವ್ಯಾಪ್ತಿಯಲ್ಲಿ ಇವನು ಕಾರ್ಯವನ್ನ ನಿರ್ವಹಿಸ್ತಾನೆ, ಏನ್ ಭರವಸೆ ಕೊಡ್ತಾನೆ, ಏನ್ ಸಂದೇಶವನ್ನ ರವಾನೆ ಮಾಡ್ತಾನೆ? ನಿಜಕ್ಕೂ ಈ ಸುನೀಲ ಪೊಲೀಸ್ ಇಲಾಖೆಗೆ ಮಾರಕ. ಇಂಥವ್ರನ್ನ ಫಸ್ಟ್ ಇಟ್ಕೊಳ್ಬಾರ್ದು, ಇಂಥವ್ರನ್ನ ವಜಾ ಮಾಡಿ ಬಿಸಾಕ್ಬೇಕು. ಇದ್ರ ಬಗ್ಗೆ ಗೃಹ ಸಚಿವರು ಇನ್ನೂವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ. ದೌರ್ಜನ್ಯ ಎಸಗಿದ್ದಾನೆ, ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತೆ ಮಾಡಿದೆ ಈ ಒಂದು ಘಟನೆ. ಇಡೀ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ಇದು. ಎಲ್ರೂ ಉಗಿದುಪ್ಪಾಕ್ತಿದ್ದಾರೆ ಸಾರ್ವಜನಿಕ ವಲಯದಲ್ಲಿ. ಇಂಥ ಎಸ್ ಐ ಥೂ, ಬೇಕಾ ಇಂಥವನು? ಇವತ್ತಿಗೆ ರಕ್ಷಣೆ ಕೊಡೋದಕ್ಕಂತ ಹೋಗಿ ಆಕೆಯನ್ನ ಮಂಚಕ್ಕೆ ಕರೀತಾನಂತಂದ್ರೆ ಏನ್ರಿ ಹೇಳ್ಬೇಕು? ಮದುವೆ ಆಗಿದೆ, ಮದುವೆ ಆಗಿಲ್ಲ, ಏನೋ ಲವ್ ಡವಿ ಶುರು ಮಾಡ್ಕೊಂಡ್ ಬಿಟ್ಟಿದ್ದಾನಂತಂದ್ರೆ ಏನೋ ಹೇಳ್ಬೋದು. ಮದುವೆ ಆಗಿ ಮಕ್ಕಳಿದಾವೆ, ನಾಚಿಕೆ ಆಗಬೇಕು ಎಸ್ ಐಗೆ.
ಆಕೆ ನೋಡಿದ್ರೆ ಆ ಪ್ರೀತಿ ಮಾಡಿ ಬ್ರೇಕಪ್ ಆಗಿತ್ತಂತೆ.
ಹೌದು
ಮುಚ್ಕೊಂಡ್ ಮದ್ವೆ ಆಗಿದ್ದಿದ್ರೆ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಅನ್ನ ಈಗ ಫೇಸ್ ಮಾಡಕ್ ಆಗ್ತಾ ಇರ್ಲಿಲ್ಲ.
ಹೌದು, ಮದುವೆ ಆಗಿ ಮಕ್ಳಿದ್ರು ಕೂಡ ಯುವತಿಯೊಂದಿಗೆ ಲವ್ ಆಗಿರುವಂತದ್ದು ದೈಹಿಕವಾಗಿ ಬಳಸ್ಕೊಂಡು ಮದುವೆ ಆಗೋದಾಗಿ ಮಾತನ್ನ ಕೊಟ್ಟಿದ್ನಂತೆ. ಈ ವಿಚಾರಗಳನ್ನೆಲ್ಲ ಸುನೀಲ್ ಬಳಿ ಅಂದ್ರೆ ಏನು ಎಳೆ ಎಳೆಯಾಗಿ ಹೇಳ್ಕೊಂಡಿರ್ತಾಳೆ ಯುವತಿ. ಏನಂತಂದ್ರೆ ನೋಡಿ, ಪ್ರೀತಿಯಲ್ಲಿ ಈಗಾಗ್ಲೇ ಮೋಸ ಹೋಗ್ಬಿಟ್ಟಿದೀನಿ, ದಯವಿಟ್ಟು ನನಗೆ ಮೋಸ ಮಾಡೋದಕ್ಕೆ ಹೋಗ್ಬಿಡಿ, ಈಗಾಗ್ಲೇ ನೊಂದು ಬಂದ್ಬಿಟ್ಟಿದೀನಿ ಅಂತ ಯಾವಾಗ ಹೇಳ್ಕೊಂಡ್ಲು ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ಬಿಡ್ತಾನೆ.
ಹ್ಮ್ ಈಗ ಇನ್ನೊಂದ್ ಬಾರಿ ಮೋಸ ಹೋದ್ಲಲ್ಲ. ಎಸ್,
ಹೆಂಗೋ ಆ ಇವಳೊಂಥರ ಯೂಸ್ ಆಗ್ತಾಳೆ ನಮಗೂ ಕೂಡ. ಈ ಒಂದು ಕೆಲವೊಂದಷ್ಟು ಪೊಲೀಸರ ಬುದ್ಧಿ ಹೆಂಗೆ ಅಂತಂದ್ರೆ ಮನೆಗೊಂದು ಹೊರಗೊಂದು, ಮನೆಗೊಂದು ಹೊರಗೊಂದು ಅನ್ನೋ ತರ ಇರುತ್ತೆ.
ಯೂಸ್ ಆಟ್ರು ಆಕೆಗೆ ಗೊತ್ತಿರ್ಬೇಕಿತ್ತು ಇಷ್ಟೇ, ನಾನು ಯೂಸ್ ಆಗ್ತೀನಿ ಅವರಿಂದ ಯೂಸ್ ಆಗಲ್ಲ ಅಂತ ಗೊತ್ತಿರ್ಬೇಕಿತ್ತು ಆಕೆಗೆ.
ಹೌದು.
ಆಕೆ ಗೊತ್ತಿಲ್ಲ, ಮೂವ್ ಆನ್ ಆಗ್ಬಿಟ್ಟಿದ್ದಾಳ ಆತನ ಜೊತೆಗೆ.
ಹ್ಮ್ ಅಲ್ಲ, ಕೆಲವು ನಾವು ಕೇಳಿದ್ದೀವಿ ಪೊಲೀಸರದು, ಎಲ್ಲಾ ಪೊಲೀಸರಲ್ಲ, ಕೆಲವೊಂದಷ್ಟು ಪೊಲೀಸರು ಹೆಂಗೆ ಅಂತಂದ್ರೆ ಮನೆಯಲ್ಲಿ ಒಂದ್ ಇಟ್ಕೊಂಡಿರ್ತಾರೆ, ಹೊರಗಡೆ ಒಂದ್ ಇಟ್ಕೊಂಡಿರ್ತಾರೆ ಅಂತ ಮಾತಿದೆ.
ಹೌದು ಹೌದು, ಎಲ್ಲಾ ಪೊಲೀಸರಲ್ಲ, ಹೌದು. ಹ್ಮ್
ಬಟ್ ಎಲ್ರೂ ಕೂಡ ಅದಕ್ಕೆ ಅನ್ವಯ ಆಗೋದಿಲ್ಲ. ಇಂತಹ ಪೊಲೀಸರು ಅನ್ವಯ ಆಗ್ತಾರೆ ಅದಕ್ಕೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವಶ್ಯಕತೆ ಏನಿದೆ, ಅವಶ್ಯಕತೆ ಏನಿದೆ?
ಹ್ಮ್ ಯಾರು ಈ ರೀತಿಯಾಗಿ ಮಾಡ್ತಿರ್ತಾರೆ ಅವ್ರಿಗೆ ಅನ್ವಯ ಆಗತ್ತೆ ಒಂದು ಪ್ರಕರಣ ಅಷ್ಟೇ. ಹ್ಮ್
ನಿಮ್ಮ ಮನೆಯಲ್ಲಿ ಮುದ್ದಾದಂತಹ ಹೆಂಡತಿ ಇದ್ದಾರೆ, ಮುದ್ದಾದಂತಹ ಮಕ್ಕಳಿದ್ದಾರೆ, ಕೈ ತುಂಬಾ ಸಂಬಳ ಬರುತ್ತೆ, ಸಮಾಜದಲ್ಲಿ ನಿಮ್ಗೆ ಆದಂತಹ ಗೌರವ ಇದೆ, ಉನ್ನತ ಸ್ಥಾನಮಾನದಲ್ಲಿದ್ದೀರಿ, ಇನ್ನೇನ್ ತಾನೇ ಬೇಕಾಗುತ್ತೆ? ಯಾಕೆ ಬಾಯಿ ಚಪಲ?
ಹೌದು,
ಬೇರೆ ಹೆಣ್ಮಕ್ಳನ್ನ ನೋಡುವಂತಹ ಅಗತ್ಯತೆ ಏನಿದೆ? ಏನಾದ್ರೂ ಕಂಪ್ಲೇಂಟ್ ಕೊಡೋದಕ್ಕೆ ಯಾವುದೇ ಹೆಣ್ಮಕ್ಳು ಬಂದ್ರು ಕೂಡ ಹಾಗಾದ್ರೆ ಎಲ್ಲರನ್ನೂ ಅದೇ ದೃಷ್ಟಿಯಲ್ಲಿ ನೋಡ್ತೀರಾ? ನಿಮ್ಮ ಅಕ್ಕ ತಂಗಿಯರು, ಅಮ್ಮ, ಇನ್ನು ಯಾರಾದ್ರೂ ಬಂದ್ರು ಅವ್ರನ್ನೂ ಇದೇ ತರ ದೃಷ್ಟಿಯಲ್ಲಿ ನೋಡ್ಬಿಡಿ, ಅವ್ರನ್ನೂ ಕೂಡ ಮಂಚಕ್ಕೆ ಕದ್ಬಿಡಿ, ಅಲ್ಲ ಅವ್ರನ್ನೂ ಕರ್ಕೊಂಬಿಡಿ, ಅವರು ಕೂಡ ಹೆಣ್ಮಕ್ಳೇ ಅಲ್ವಾ?
ಕಾನೂನಿನ ಅರಿವಿರುತ್ತೆ ಈತನಿಗೆ. ಹೌದು,
ಇವ್ರಿಗಿಂತ ಬ್ಯೂಟಿಫುಲ್ ಆಗೇ ಇರ್ತಾರೆ ನಿಮ್ಮ ಮನೆಯ ಹೆಣ್ಮಕ್ಳು, ಯಾಕೆ ಅವರನ್ನು ಕರೆಯೋದಿಲ್ಲ? ಕಂಡೋರ್ ಹೆಣ್ಮಕ್ಳು ಅಂತಂದ್ರೆ ನಿಮ್ಗೇನು ಅಷ್ಟೊಂದು ಈಸಿನಾ? ಈಗ ಆ ಹೆಣ್ಣು ಮಗಳ ಜೀವನ ಹಾಳಾಯ್ತು.
ಅದು ಬೇರೆ ಆಸೆಯನ್ನ ಹುಟ್ಟಿಸ್ಬಿಟ್ಟಿದ್ದಾಳೆ.
ಆ ಹೆಣ್ಮಕ್ಳನ್ನ ಆ ಹೆಣ್ಮಕ್ಳನ್ನ ಯಾರ್ ತಾನೇ ಮದ್ವೆ ಆಗ್ತಾರೆ?
ಹೌದು.
ಈತ ಮದ್ವೆ ಆಗ್ತಾನ?
ಹ್ಮ್
ಮದ್ವೆ ಆಗ ಮಗು ಇದೆ, ಡಿವೋರ್ಸ್ ಆಗದೆ ಮದ್ವೆ ಆಗಕ್ಕಾಗೋದಿಲ್ಲ, ಡಿವೋರ್ಸು ಆಗೋದ್ ಬೇಡ. ಈಗ ಆ ತಾಯಿ ಪಾಪ ಈ ಕ್ಷಮೆ ಈ ತಪ್ಪನ್ನ ಕ್ಷಮಿಸಿ ಇನ್ ಮುಂದೆ ಜೀವನ ಮಾಡ್ಕೊಂಡು ಹೋದ್ರೆ ಅದೇ ದೊಡ್ಡ ವಿಷಯ.
ಎಸ್ ಎಸ್ ಚಂದ್ರಕಲಾ ಈತ ಮಾತಿನಲ್ಲೇ ಕೊಡಿಸ್ಬಿಟ್ಟಿದ್ದಾನೆ ಫ್ಲಾಟು, ಬ್ಯೂಟಿ ಪಾರ್ಲರು ಎಲ್ಲವನ್ನ ಮಾತಿನಲ್ಲೇ ಕೊಡಿಸಿದ್ದಾನೆ.
ಹ್ಮ್
ಆಕೆ ಸರಿಯಾಗಿ ಮರಳಾಗಿದ್ದಾಳೆ. ಆಕೆಗೆ ಫಸ್ಟ್ ಬುದ್ಧಿ ಇಲ್ಲ.
ಹೌದು. ಹ್ಮ್
ಯಾಕಂತಂದ್ರೆ ಒಂದು ವರ್ಷದಿಂದ ಆಕೆ ಕೂಡ ಆತನ ಜೊತೆ ಚೆನ್ನಾಗಿ ಟೆಕ್ಸ್ಟ್ ಮಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಕೊಂಡು ಇದ್ದವಳು ಈಗ ಏಕಾಏಕಿಯಾಗಿ ಬಂದು ದೂರು ಕೊಟ್ರು ಆಕೆ ಅದು ತಪ್ಪು ಹೇಳಬೇಕಂತಂದ್ರೆ.
ಹೌದು, ನಿಜ, ಹಂಗೆ ಅನಿಸ್ತಾ ಇದೆ.
ಹ್ಮ್
ಇನ್ನು ನೋಡಿ, ಪೊಲೀಸ್ ಅಧಿಕಾರಿ ಸುನೀಲ್ ಕರ್ಮಕಾಂಡ ಒಂದೊಂದೇ ಒಂದೊಂದೇ ಬಟಾಬೈಲಾಗ್ತಾ ಇದೆ. ನ್ಯಾಯ ಕೇಳೋದಕ್ಕೆ ಬಂದಂತಹ ಯುವತಿಗೆ ಅನ್ಯಾಯವನ್ನು ಮಾಡಿದ ಈ ಅಧಿಕಾರಿ ಮಾಡಿದಲ್ಲ, ಇನ್ನೇನ್ ಕೇಳೋದು? ಮಹಿಳೆಯರು ಪೊಲೀಸ್ ಠಾಣೆ ಮೆಟ್ಟಿಲೇರೋದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇನ್ನು ಮುಂದೆ ಜೋಪಾನವಾಗಿ ಹೋಗ್ರಮ್ಮ ಹೆಣ್ಣು ಮಕ್ಕಳು, ಏನಾದ್ರೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋದಕ್ಕೆ ಒಬ್ಬೊಬ್ಬರೇ ಹೋಗ್ಬಿಟ್ಟಿರಿ. ಇಂಥವ್ರು ಇರ್ತಾರೆ ಕಾಮ ಪಿಶಾಚಿಗಳು. ಡಿಜೆ ಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಪೊಲೀಸ್ ಅಧಿಕಾರಿಗಳೇ ಈ ರೀತಿ ಮಣ್ಣು ತಿನ್ನುವಂತಹ ಕೆಲಸವನ್ನ ಮಾಡಿದ್ರೆ ಇನ್ನ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ?
ಹ್ಮ್ ಹೌದು.
ಈಗ ಎಷ್ಟೋ ಜನ ಪೊಲೀಸರು ಈಗ ಗಪ್ಚುಪ್ ಆಗೋಗ್ಬಿಟ್ಟಿರ್ತಾರೆ, ಇಂತಹ ಅಲ್ಕ ಕೆಲಸಗಳು ಮಾಡಿರ್ತಾರೆ ಎಷ್ಟೋ ಜನ, ಎಷ್ಟೋ ಪೊಲೀಸರು. ಬೇರೆ ಬೇರೆ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡುವಂತಹ ಪೊಲೀಸರಿಗೆ ಇದೊಂದು ನೀತಿ ಪಾಠ ಆಗ್ಬೇಕು.
ಮೊದಲು ಹೆಣ್ಣು ಮಕ್ಕಳಿಗೆ ಗೌರವವನ್ನ ಕೊಡೋದ್ ಕಲೀರಿ. ಎಲ್ರೂ ಕಾಮದ ದೃಷ್ಟಿಯಲ್ಲಿ ನೋಡಿದ್ರೆ ಹೆಂಗೆ ಸ್ವಾಮಿ?
ಪಾಪ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾಳೆ, ಈತ ನೋಡ್ರೆ ಮಂಚಕ್ಕೆ ಕರೆದು ಬಿಡ್ತಾನೆ ಡೈರೆಕ್ಟ್ ಆಗಿ.
ನಿಮ್ಮನ್ನ ನಾವು ಹಾ
ಏನ್ ಹೇಳ್ಬೇಕು ಈತನಿಗೆ? ಒಂಚೂರಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದೇನ ಆತಗೆ ಎಸ್ ಐ ಆಗಿ?
ಹ್ಮ್
ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನಿನ ಬಗ್ಗೆ ಅರಿವಿರುತ್ತಾ ಆತನಿಗೆ? ಆ ಅದನ್ನ ಹೇಗೆ ನೋಡಿ ದುರ್ಬಳಕೆ ಮಾಡ್ಕೊಂಡಿದ್ದಾನೆ ಎಸ್ ಐ ಎಲ್ಲ ಮೊದ್ಲೇ.
ಹ್ಮ್ ಅಲ್ಲ, ಅದ್ರಲ್ಲಿ ಬೇರೆ ಏನಾದ್ರೂ ವಿಷಯ ಹೊರಗಡೆ ಹೇಳಿದ್ರೆ ಕೊಲೆ ಮಾಡ್ಬಿಡ್ತೀನಿ ಅಂತ. ಹಂಗಾದ್ರೆ ಏನು ದಾದಾಗಿರಿ ಮಾಡ್ತಾ ಇದಾರ? ಪೊಲೀಸ್ ಗಿರಿನಾ ಇದು? ದಾದಾಗಿರಿನಾ?
ಹ್ಮ್ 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 ಹ್ಮ್
ಕೈಯಲ್ಲಿ ಗನ್ ಇದೆ ಅಂದ ತಕ್ಷಣ ಏನು ಶೂಟ್ ಔಟ್ ಮಾಡ್ಬಿಟ್ಟು ಕೇಸ್ನ ಕ್ಲೋಸ್ ಮಾಡ್ಬೇಕು ಅನ್ನೋಂಥ ಏನಾದ್ರೂ ಮೈಂಡ್ ಸೆಟ್ ಇತ್ತಾ? ಆ ಹೆಣ್ಣುಮಗಳು ಈಗ ಆಕೆದು ತಪ್ಪಿದೆ ಇಲ್ಲ ಅಂತಲ್ಲ, ಕಂಪ್ಲೀಟ್ ಆಗಿ ಈಗ ಆಕೆ ಮೇಲೇನೆ ನಾವೆಲ್ಲ ಕೂಡ ಹೇಳೋದಕ್ಕಾಗುದಿಲ್ಲ ನೋಡಿ.
ಬಟ್ ಯಾಕೆ? ಎಸ್ ಹ್ಮ್
ಈಗ ನಂಬಿಕೆ ಆಕ್ಚುಲಿ ಹೇಳ್ಬೇಕಂತಂದ್ರೆ ಆಕೆ ಕೂಡ ಜೀವನದಲ್ಲಿ ನೊಂದು ಬೆಂದಿದ್ಲು, ಎಲ್ಲೋ ಒಂದು ಕಡೆ ನನ್ಗೂ ಕೂಡ ಒಂದು ಸ್ಥಾನಮಾನ ಸಿಗುತ್ತೆ, ಮದ್ವೆ ಆಗ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾನೆ.
ಹ್ಮ್ ಲೈಫ್ ಸೆಟ್ಲ್ ಆಗುತ್ತೆ. ಹ್ಮ್
ಆ ಎಲ್ಲೋ ಒಂದು ಕಡೆ ನಂಬಿಕೆ ಅತಿಯಾಗಿದ್ರಿಂದ ಈ ರೀತಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಟ್ ಆತ ಆಕೆಯನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾನೆ ಅನ್ನೋದು ಕೂಡ ಆಕೆಗೆ ಅರಿವಿಲ್ಲದೆ ಈತನನ್ನ ನಂಬಿದ್ಲು.
ಹ್ಮ್ ಹೌದು ಹೌದು ಹೌದು
ಬಟ್ ಏನೇ ಆಗಿರ್ಬೋದು, ಇಂತಹ ಕಿಡಿಗೇಡಿಗಳು, ಇಂತಹ ನೀಚರು ಸಾಕಷ್ಟು ಸಾಕಷ್ಟು ಜನರಿದ್ದಾರೆ. ಬಟ್ ಕೆಲವೊಬ್ಬರ ಮುಖವಾಡ ಬಟಾಬೈಲ್ ಆಗ್ತಾ ಇಲ್ಲ. ಹಣದಲ್ಲೇ ಅವರ ಮುಖವನ್ನ ಹೆಂಗೆ ಅಂತಂದ್ರೆ ಮುಖ ಒರೆಸ್ಕೊಂಡು ದುಡ್ಡು ಬಿಸಾಕ್ತಾ ಇದಾರೆ, ಅಂತಹ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್ ಹೌದು ಹೌದು
ಅಂತಹ ಕಿಡಿಗೇಡಿಗಳು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ನಿಮ್ಮದ ಪರಿಸ್ಥಿತಿ ಕೂಡ ಹಿಂದೆ ಒಂದಲ್ಲ ಒಂದು ದಿನ ಇದೇ ರೀತಿ ಆಗುತ್ತೆ. ಅದಕ್ಕೇನು ಆ, ಭಯ ಪಡುವಂತಹ ಅಗತ್ಯತೆ ಇಲ್ವೇ ಇಲ್ಲ. ಯಾಕಂದ್ರೆ ನೋಡಿ ಗಮನಿಸ್ತಾ ಇದೀವಿ, ಈಗ ಎಷ್ಟೋ ಜನ ಪೊಲೀಸರು ಇದೇ ರೀತಿ ಮಾಡ್ತಾ ಇರಬಹುದು ಅಲ್ವಾ?
ಮಾಡ್ತಾ ಇರ್ತಾರೆ.
ಸೊ ಈ ಪ್ರಕರಣ ಬೆಳಕಿಗೆ ಬಂದ ನಂತರ ನೀವು ಹೇಳ್ದಾಗೆ ಆಗ್ಲೇನೆ ಏನು ಸಡನ್ ಆಗಿ ಬ್ಲಾಕ್ ಗೀಕ್ ಮಾಡಿ ನಮ್ಗೆ ಯಾಕಪ್ಪ ಬೇಕು ಈ ಸವಾಸ, ಇದೇ ದೊಡ್ಡ ಸವಾಸ ಆಗ್ಬಿಟ್ಟಿದೆ, ನಾವು ಮುಂದೊಂದ್ ದಿನ ಲಾಕ್ ಆಗ್ಬಿಟ್ರೆ ಹೆಂಗೆ ಅಂತ ಇರೋ ಬರೋ ಚಾಟ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಹ್ಮ್ ವಾಟ್ಸಪ್ ಕಾಲ್.
ಹೌದು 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 ಹ್ಮ್ ಏನ್ ಗೊತ್ತಾ ಚಂದ್ರಕಲಾ, ಈಗ ನಾರ್ಮಲ್ ಕಾಲ್ ಮಾಡ್ಬಿಟ್ರೆ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೆ. ಈ ವಾಟ್ಸಪ್ ಅಲ್ಲಿ ಮಾಡೋದು ಈಗ ಎಲ್ರಿಗೂ ಕೂಡ ಆ ಡವ ಡವ ಶುರು ಆಗ್ಬಿಟ್ಟಿರುತ್ತೆ.
ಹ್ಮ್
ಯಾಕಂದ್ರೆ ಕೆಲವ್ರು ಮಾಡ್ತಿರ್ತಾರೆ ಇಂಥ ಕೆಲಸ, ಹೇಳಕ್ಕಾಗಲ್ಲ.
ಹೌದು, ಅಯ್ಯೋ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿರ್ತಾರೆ.
ಮನೇಲಿ ವೈಫ್ನ ಇಟ್ಕೊಂಡು ಹೊರಗಡೆ ಇನ್ನೊಬ್ಬಳನ್ನ ಇಟ್ಕೊಂಡಿರ್ತಾರೆ, ಹೇಳಕ್ಕಾಗಲ್ಲ.
ಹೌದು ಹೌದು ಹೌದು.
ಸೊ ಈಗ ಆಕೆ ದೂರನ್ನ ಕೊಡೋದಕ್ಕೆ ಬಂದ್ಲು, ದೂರ್ ಕೊಟ್ಲು, ಈಗ ಆರೋಪದ ಮೇಲೆ ಆರೋಪ ಮಾಡ್ತಿದ್ದಾಳೆ.
ಹ್ಮ್
ಮಾನ ಮರ್ಯಾದೆ ಎಲ್ಲವನ್ನ ಕೂಡ ಈಗ ಹರಾಜಾಕ್ಬಿಟ್ಟಿದ್ದಾಳೆ.
ಹೌದು ನೋಡಿ, ನಾ ಮನೆ ಕೊಡಿಸ್ತೀನಿ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ನ ಕೊಡ್ಸೇ ಕೊಡಿಸ್ತೀನಿ, ಬಂದ್ಬಿಡು ಬಂದ್ಬಿಡು ಅಂತ ಕರೆದಂತೆ ಈತ.
ಹ್ಮ್ ಹ್ಮ್ ಹ್ಮ್
ಅದ್ ಹೆಂಗೆ ಈಕೆ ಹೋದ್ಲ ಗೊತ್ತಿಲ್ಲ. ಅದ್ರಲ್ಲಿ ನೋಡಿ register marriage, hmm hmm register marriage ಆಗ್ತೀನಿ ಅಂತ ಹೆಣ್ಣು ಮಗಳಿಗೆ ಮೋಸವನ್ನ ಮಾಡಿದ್ದಾನೆ. ಮನೆ ಹಾಗೆ ಹೋಟೆಲ್ಗೆ ಕರೆಸ್ಕೊಂಡು ಲೈಂಗಿಕವಾಗಿ ಬಳಕೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಖಾಸಗಿ ದೃಶ್ಯಗಳನ್ನ ಸೆರೆ ಹಿಡ್ಕೊಂಡು ಇನ್ಸ್ಪೆಕ್ಟರ್ ನಿಂದ ಬೆದರಿಕೆ ಬೇರೆ. ಈ ವಿಚಾರ ಯಾರಿಗಾದ್ರೂ ಗೊತ್ತಾದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸೊ ಇಂತಹ ಸಂದರ್ಭದಲ್ಲಿ ಇನ್ನೇನ್ ತಾನೇ ಮಾಡೋದಕ್ಕಾಗುತ್ತೆ?
ಹ್ಮ್
ಪಾಪ ಅವಳು ಕೂಡ ಹೆಂಗೋ ಮನೆ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ಫ್ಲಾಟು, ಬ್ಯೂಟಿ ಪಾರ್ಲರ್ ಬೇರೆ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ.
ಹೌದೌದು. ನೋಡಿ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಅವ್ರ ವೈಫ್ ನೋಡಿದ್ರೆ ನಿಜಕ್ಕೂ ಹಾರ್ಟ್ ಅಟ್ಯಾಕ್ ಬಂದ್ ಸಾಯೋದಂತೂ ಗ್ಯಾರಂಟಿ.
ಸಾಧ್ಯನಾ? ನಿಜ ಹಂಗೆ ಅನಿಸ್ತಾ ಇದೆ. ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂದ ತಕ್ಷಣ ಅದ್ ಹೆಂಗ್ ನಂಬಿಟ್ಲೋ ಗೊತ್ತಿಲ್ಲ ಮಹಾತಾಯಿ.
ಹಾ ಹೌದ್ ಹ್ಮ್
ಮೊದಲೇ ಮದುವೆ ಆಗಿ ಮಗು ಬೇರೆ ಇದೆ. ಕಾನೂನಿನ ಬಗ್ಗೆ ಅಥವಾ ಸಮಾಜದಲ್ಲಿ ಏನಾಗ್ತಾ ಇದೆ ಏನಿಲ್ಲ ಅನ್ನೋದು ಅರಿವೇ ಇಲ್ಲದ.
ಯಾಕೆ ಇನ್ನುವರೆಗೂ ಗೃಹ ಸಚಿವರು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿಲ್ಲ?
ಹ್ಮ್ ಬಟ್ ಈಗ ಈಗೇನಾದ್ರು ರಿಯಾಕ್ಟ್ ಮಾಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ. ಈತನನ್ನ ಈಗಾಗಲೇ ಸಸ್ಪೆಂಡ್ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು.
ಮೇ ಬಿ ನಾಳೆ ಮೇ ಬಿ ಗೃಹ ಸಚಿವ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡ್ಬೋದು. ಸದ್ಯಕ್ಕೆ ಇವತ್ತೆಲ್ಲ ಆಲೋಚನೆ ಮಾಡ್ತಾರೆ.
ಹ್ಮ್ ಸಿ ಅವರು ಕೂಡ ನೋಡ್ಬೇಕಲ್ಲ ಎವಿಡೆನ್ಸ್, ಸಾಕ್ಷಿಗಳನ್ನ, ಅವು ಚಾರ್ಟ್ಗಳನ್ನ ಓದ್ಬೇಕಲ್ಲ, ಒಂದೊಂದು ಓದಿ ಗಾಬರಿ ಆಗ್ಬೇಕಲ್ಲ ಅವರು ಕೂಡ.
ಆಲೋಚನೆ ಮಾಡಿದ ನಂತರ ನಾಳೆ ರಿಯಾಕ್ಟ್ ಮಾಡ್ತಾರೆ. ಹೌದೌದೌದು. ಸೊ ಇಂತಹ ಪ್ರಕರಣಗಳೇ ಬೆಳಕಿಗೆ ಬರ್ತಾ ಇದೆ ನೋಡಿ.
ಹ್ಮ್
ಹಾಗೆ ಈ ಯುವತಿ ಏನು ಬಹಳ ಹತ್ಕೊಂಡು ಪತ್ಕೊಂಡು ಏನಾಯ್ತು ಏನು, ನನ್ನ ಎಲ್ಲಿ ಮೀಟ್ ಆದೆ, ಎಷ್ಟು ಜನ ಅಂದ್ರೆ ಎಷ್ಟು ದಿನ ಅವರ ಜೊತೆ ನಾನು ಮೂವ್ ಆಗಿದ್ದೀನಿ, ಆತ ನನ್ಗೆ ಏನ್ ಕೊಡ್ಸೋದಕ್ಕೆ ಆ ಹೇಳಿದ್ದ ಏನು ಅಂತ ಮಾತಾಡಿದ್ದಾರೆ.
ಹ್ಮ್ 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 ಹೌದು.
ಸಂತ್ರಸ್ತೆ ಯುವತಿ ಮಾತಾಡಿರುವಂತಹ ಆಡಿಯೋ ಕೂಡ ಇದೆ ವಿತ್ ವಿಡಿಯೋ. ಸೊ ಹಾಗಾದ್ರೆ ಏನ್ ಮಾತಾಡಿದ್ರು ಕೇಳ.